ಚಿತ್ರದುರ್ಗದಿಂದ ಬಂದಿರೋದು ಗುರುಗಳೇ.
ಎಷ್ಟು ದಿನ ಆಯ್ತು ಬಂದು ಇಲ್ಲಿಗೆ?
ಮೂರು ವಾರ, ಮೂರನೇ ವಾರ ಇದು.
ಹರಕೆ ಕಟ್ಟಿದ್ದೀರಾ?
ಹಾಂ, ಕಟ್ಟಿದ್ದೀನಿ.
ಕೆಲಸ ಏಮನ್ನು ಏನು ಮಾಡ್ಕೊಟ್ಟಿದ್ದಾರಾ?
ಮಾಡ್ತಾ ಇದ್ರು ಒಂದೊಂದೇ ಒಂದೊಂದೇ ಆಗಿ.
ಹೌದಾ?
ಹಾಂ, ಮಾಡ್ತಾ ಇದ್ರು.
ಅಲ್ಲಿಂದ ಚಿತ್ರದುರ್ಗದಿಂದ ಒಬ್ಬರೇ ಬರ್ತೀರಾ, ಜೊತೇಲಿ ಬರ್ತಾರಾ?
ಇಲ್ಲ, ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ ನಾನು. ಬೆಂಗಳೂರಿಂದ ಒಬ್ಬಳೇ ಬರ್ತಾ ಇದ್ದೀನಿ ನಾನು.
ಅನುಕೂಲ ಮಾಡಿಕೊಟ್ಟಿದ್ದಾರಾ?
ಮಾಡಿಕೊಟ್ಟಿದ್ದಾರೆ.
ಶಿಡ್ಲಘಟ್ಟ, ನನ್ನ ಹೆಸರು ಶ್ರೀದೇವಿ ಅಂತ. ಇಲ್ಲಿ ಒಂಬತ್ತು ವಾರ ಹರಕೆ ಮಾಡಿಕೊಂಡು ಹೋದರೆ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಮದುವೆ ಆಗಲಿ, ಮನೆ ವಿಚಾರ ಆಗಲಿ, ಕೋರ್ಟ್ ಕಚೇರಿ ಆದರೂ ಯಾವುದಾದ್ರೂ ಸರಿ, ಎಲ್ಲ ನೆರವೇರುತ್ತೆ. ತುಂಬ ಒಳ್ಳೆಯದಾಗತ್ತೆ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರುದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವಪ್ರದಾಯಿನಿ ಭದ್ರಕಾಳಿಯೈ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯ ಒಂದು ಪುಟ್ಟ ಗ್ರಾಮದಲ್ಲಿ ಕ್ಷೇತ್ರ ನಾಯಕಿಯಾಗಿ ಭಕ್ತರ ಸಂಕಷ್ಟಗಳ ನಿವಾರಣೆ ಮಾಡುತ್ತಾ, ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರ ಕೊಟ್ಟುತ್ತಾ ಈ ಕ್ಷೇತ್ರದಲ್ಲಿ ಪವಾಡ ದೇವಿಯಾಗಿ ಕೂತಿರುವಂಥ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ವಿಶೇಷವಾದ ಒಂದು ದೇವಸ್ಥಾನ.
ನಂಬಿ ಬಂದ ಭಕ್ತರನ್ನ ಕೈ ಹಿಡಿದು ಕಾಪಾಡುವ ಭದ್ರಕಾಳಿ, ನಿಂಬೆಹಣ್ಣಿನ ದೀಪಕ್ಕೆ ಒಲಿಯುವ ಶಕ್ತಿ ಸ್ವರೂಪಿಣಿ ಜಗನ್ಮಾತೆ. ಮದುವೆ, ಮಕ್ಕಳ ಸಮಸ್ಯೆ, ಸತಿಪತಿ ಕಲಹ ದೂರ ಮಾಡುವ ಆದಿಶಕ್ತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರದಲ್ಲಿ ಇರುವ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಮಂದಸ್ಮಿತಿ ಭದ್ರಕಾಳಿ ದೇವಸ್ಥಾನ ಸಾಕಷ್ಟು ಇತಿಹಾಸ ಹಾಗೂ ಮಹತ್ವವನ್ನ ಪಡೆದುಕೊಂಡಿದೆ. ಬೆಂಗಳೂರಿನಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಈ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಭದ್ರಕಾಳಿ ತನ್ನನ್ನ ನಂಬಿ ಬಂದ ಇಷ್ಟಾರ್ಥಗಳನ್ನ ಸಿದ್ಧಿಸುವವಳು. ಮದುವೆಯಾಗುವವರಿಗೆ ಮದುವೆ, ಮಕ್ಕಳಾಗದ ದಂಪತಿಗಳಿಗೆ ಮಕ್ಕಳ ಭಾಗ್ಯ, ಸತಿಪತಿ ಕಲಹ ಹೀಗೆ ದೂರ ಮಾಡುತ್ತಾಳೆ. ಅಂದ ಹಾಗೆ ಈ ದೇವಸ್ಥಾನದ ಪವಾಡ ಶಕ್ತಿಯ ಬಗ್ಗೆ ಹೇಳಲೇಬೇಕು. ಮಂಗಳವಾರ ಹಾಗೂ ಶುಕ್ರವಾರದಂದು ಐದು ವಾರಗಳ ಕಾಲ ಒಂಬತ್ತು ನಿಂಬೆ ಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದ್ರೆ ಸಾಕು, ಎಂಥದ್ದೇ ಸಮಸ್ಯೆಗಳು ಇದ್ರೂ ಕೂಡ ಈಕೆಯ ಮಡಿಲಲ್ಲಿ ಪರಿಹಾರ ಶತಸಿದ್ಧ.
ನನ್ನ ಹೆಸರು ಧರಣೇಶ್ವರಿ ಅಂತ. ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ. ನಂಗೆ ಏನಂದರೆ ಎಷ್ಟೇ ಓಡಾಡಿದ್ರೂ ಸಮಸ್ಯೆಗಳ ಬಗೆಹರಿತಾ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಬೆಂಗಳೂರಿಗೆ ಕೆ ಎಸ್ ಕೋಚಿಂಗ್ ಅಂತ ಬಂದಿದ್ದೆ. ಆವಾಗ ಕೆ ಎಸ್ ಕೋಚಿಂಗ್ ಅಂತ ಬಂದಮೇಲೆ ನನ್ನ ಫ್ರೆಂಡ್ ಈ ಥರ ಸಜೆಷನ್ ಕೊಟ್ಟರು, ಸವಿತಾ ಅಂತ ಹೇಳಿ, ಈ ಥರ ಭದ್ರಕಾಳಿಗೆ ಹೋಗಿ ಮೂರು ವಾರ ಕುಂಬಳಕಾಯಿ ದೀಪ ನಾಲ್ಕು ವಾರ, ನಾಲ್ಕನೇ ವಾರ ನಿಂಬೆಹಣ್ಣಿಂದು, ಐದನೇ ವಾರ ಬೆಲ್ಲ ದೀಪ ಹಚ್ಚು, ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಇದು ಮೂರನೇ ವಾರ ಬಂದಿದ್ದೀನಿ. ತಾಯಿ ಒಂದೊಂದಾಗಿ ಒಂದೊಂದಾಗಿ ಅನುಕೂಲ ಮಾಡ್ತಾ ಅವಳೆ. ಸೊ ಫಸ್ಟ್ ನನಗೆ ಜನನೇ ಸಿಗ್ತಾ ಇರ್ಲಿಲ್ಲ ನನ್ನ ಕೆಲಸದ ಬಗ್ಗೆ ಲಾಗಿನ್ ಆಗ್ಲಿಕ್ಕೆ. ಇವಾಗ ಒಬ್ಬೊಬ್ಬರಾಗಿ ಜನ ಸಿಗ್ತಾ ಅವ್ರೆ. ಸೊ ಆದಷ್ಟು ಬೇಗ ನನ್ನ ಕೆಲಸದಲ್ಲಿ ಸಕ್ಸಸ್ ಆಗ್ಲಿ ಅಂತ ಕೇಳ್ಕೊಂತೀನಿ. ನಂಗೊಂದು ಮನೆ ಇರ್ಲಿಲ್ಲ. ಸೊ ಮನೆಗೆ ಕಟ್ಬೇಕಂತ ಹರಕೆ ಕಟ್ಟಿದ್ದೀನಿ. ಆ ತಾಯಿ ನೆಲೆ, ಆಕಿಗೊಂದು ನೆಲೆ ಸಿಕ್ಕಿದೆ, ಬಟ್ ನನಗೂ ನೆಲೆ ಕೊಡ್ತಾಳೆ ಅಂತ ನಂಬಿಕೆಯಿಂದ ಇಲ್ಲಿಗೆ ಬಂದಿದ್ದೀನಿ.
ಅಮ್ಮ, ಏನ್ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಸ್ಕಿಲ್ ಇಂಡಿಯಾ ಡಿಪಾರ್ಟ್ಮೆಂಟಲ್ಲಿ ಪಾರ್ಟ್ ಟೈಮ್ ಜಾಬ್ ಆಗಿ ಡಿಸ್ಟ್ರಿಬ್ಯೂಟರ್ ಆಗಿ ವರ್ಕ್ ಮಾಡ್ತೀನಿ.
ಎಲ್ಲಿ ಇರೋದಮ್ಮ ಬೆಂಗಳೂರಲ್ಲಿ?
ಜಯನಗರ ಫೋರ್ತ್ ಬ್ಲಾಕು, ನಾನು ಸ್ಟೇ ಆಗಿರೋದು ರಾಜಾಜಿನಗರ. ಎರಡು ವರ್ಕ್ ಮಾಡ್ತಿದ್ದೀನಿ. ಒಂದು ಕೆ ಎಸ್ ಬ್ಯಾಂಕಿಂಗಲ್ಲಿ, ಬ್ಯಾಂಕಿಂಗ್ ಇವಾಗ ನನಗೆ ಫ್ರೀ ಕೋಚಿಂಗ್ ಸೆಲೆಕ್ಟೆಡ್ ಆಗಿದೆ. ಅದರಲ್ಲಿ ಫ್ರೀ ಕೋಚಿಂಗ್ ಮಾಡ್ಕೊಂತ ಇಲ್ಲಿ ಕೆಲಸ ಮಾಡ್ತಿದ್ದೀನಿ.
ಅಮ್ಮ, ನೀವು ಡೈಲಿ ಓಡಾಟ ಹೇಗೆ?
ನಾವು ಇದೇ ಥರನೇ ಸ್ಟಿಕ್ ಹಿಡ್ಕೊಂತೀವಿ, ಬೇರೆಯವ್ರಿಗೆ ಹೆಲ್ಪ್ ಕೇಳ್ತೀವಿ. ಇನ್ ಕೇಸ್ ಗೊತ್ತಾಗಿಲ್ಲ ಅಂತಂದ್ರೆ ನಮ್ದು ಮೊಬೈಲ್ ಒಂದು ಆ್ಯಪ್ ಬಂದಿದೆ, ಡಿವೈಸ್ ಅಂತ, ಅದು ಹೇಳುತ್ತೆ. ಅದ್ರ ಮುಖಾಂತರ ನಾವು ಬರ್ತೀವಿ.
ಓಕೆ, ಈಗ ಬೆಂಗಳೂರಿಂದ ಇಲ್ಲಿಗೆ ಯಂತ್ರಲ್ಲಿ ಬಂದ್ರಿ ಅಮ್ಮ?
ಬಸ್ಸಲ್ಲಿ ಬಂದ್ವಿ.
ಬಸ್ಸಲ್ಲಿ ಬಂದ್ರಿ. ಒಬ್ಬರೇ ಬಂದಿದ್ದೀರಾ?
ಹಾ, ನಾನು ಒಬ್ಬಳೇ ಬಂದಿದ್ದೀನಿ.
ಹೆಂಗನ್ಸುತ್ತಮ್ಮ ಇಲ್ಲಿ ಬಂದ್ಮೇಲೆ ನಿಮ್ಗೆ?
ಇಲ್ಲಿಗೆ ಬಂದ್ಮೇಲೆ ಚೆನ್ನಾಗಿ ಅನಿಸ್ತಿದೆ, ಖುಷಿ ಆಗ್ತಿದೆ. ಒಂದೊಂದೇ ಒಂದೊಂದೇ ನನ್ನ ಆ ಆಸೆಗಳು ಈಡೇರಿಸ್ತವೆ, ಈಡೇರ್ತಾ ಇದೆ. ಇನ್ನು ಮನೆ ಕಟ್ಟಿಲ್ಲ. ಈ ವರ್ಷದಲ್ಲಿ ಆ ತಾಯಿ ಕೃಪೆ ಇದೆ ಅಂತ ಅನ್ಕೊಂತೀನಿ. ಬರೋ ಬಸವನ ಜಯಂತಿ ಒಳಗಡೆ ಮನೆ ಕಟ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ.
ಅಮ್ಮ, ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಈ ದೇವಸ್ಥಾನ ಬಗ್ಗೆ?
ಈ ದೇವಸ್ಥಾನಕ್ಕೆ ಬನ್ರಿ, ಸುಮಾರು ಕಷ್ಟಗಳು ಆ, ಪರಿಹಾರ ಆಗ್ತವೆ. ಸೊ ಸುಮಾರು ಸಮಸ್ಯೆಗಳು, ಯಾಕಂದ್ರೆ ಈ ಈ ತಲೆಯಲ್ಲಿ ಕೂದಲು ಎಷ್ಟಿದೆಯೋ ಅಷ್ಟು ಸಮಸ್ಯೆಗಳು ನಮಗೂ ಇದೆ. ಬಟ್ ಆದ್ರೆ ದೇವರೆಲ್ಲ ಕೊಟ್ಟಿದ್ದಾನೆ ಅನ್ನೋದ್ಕಿಂತ ನಾವೇನ್ ದೇವ್ರಿಗೆ ಕೊಡ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟು. ದೇವ್ರು ಏನು ಕೇಳಲ್ಲ, ಭಕ್ತಿ ಒಂದೇ ಕೇಳ್ತಾನೆ ಅನ್ನೋದು ಇಂಪಾರ್ಟೆಂಟು. ಭಕ್ತಿಯಿಂದ ನಡ್ಕೊಂಡ್ರೆ ಆ ತಾಯಿಗೆ ಆ ತಾಯಿ ಎಲ್ಲ ನೆರವೇರಿಸ್ತಾಳೆ ಅಂತ ಹೇಳಿ ಜನಗಳಿಗೆ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿಗೆ ಬಂದು ಇದು ನಾಲ್ಕನೇ ವಾರ ಇದು. ಇಲ್ಲಿ ಬ ಚ ದೇವಸ್ಥಾನಕ್ಕೆ ಬರ್ತೀವಿ, ಚೆನ್ನಾಗಿ ನಾವು ಏನು ಅನ್ಕೊಂತೀವಿ ಅದೆಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಅದಕ್ಕೆ ಮಗಳಿಗೆ ಎಜುಕೇಷನ್ ಬಗ್ಗೆ ಮತ್ತು ಮದುವೆ ಬಗ್ಗೆ ಎಲ್ಲ ಅಂದ್ಕೊಂಡೇ ಬಂದಿದ್ದು. ಎಲ್ಲ ನಮಗೆ ನಾವು ಅಂದ್ಕೊಂಡಂಗೆ ಆಗ್ತಾ ಇದೆ. ಬರ್ತಾ ಬರ್ತಾ ಇರ್ತೀವಿ, ಇನ್ನೂ ಬರಬೇಕು, ಬರ್ತೀವಿ.
ಈ- ಇಲ್ಲಿ ಭದ್ರಕಾಳಿ ದೇವರ ಬಗ್ಗೆ ಏನು ಹೇಳಕ್ ಬಯಸ್ತೀರಮ್ಮ ನೀವು?
ಪವರ್ ಇದೆ ಸರ್, ಇದು ಇದೆ, ಪವರ್ ಇದೆ.
ಹ್ಮ್
ಆ್ಯಂಡ್ ಇಲ್ಲಿ ವೈಬ್ರೇಷನ್ ಇದೆ.
ಹ್ಮ್
ನಾವು ಅಂದ್ಕೊಂಡಿದ್ದು ನಾವು ಕರೆಕ್ಟಾಗಿ ಆಗ್ತಾ ಇದೆ.
ಓಕೆ.
ಮೇಡಮ್, ಇದು ಕುಂಬಳಕಾಯಿ ದೀಪ ಹಚ್ಚೋದ್ರಿಂದ.
ಕುಂಬಳಕಾಯಿ ದೀಪ ಹಚ್ಚೋದ್ರಿಂದ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮಗೂ ಬೇರೆ ಕಡೆಯಿಂದ ಯಾರೋ ಹೇಳಿದ್ದು, ಸರಿ ಅಂದ್ಬಿಟ್ಟು ನಾವು ನಮ್ಮ ತಾಯಿಯವರೆಲ್ಲ ಬಂದಿದ್ವಿ. ಇದು ನಾಲ್ಕನೇ ವಾರ ನಾವು ಬರ್ತಾ ಇರೋದು.